ಸುರಪುರದಲ್ಲಿ ಲೋಕ ಅಧಿಕಾರಿಗಳ ಮಿಂಚಿನ ಬೇಟೆ.
ರಾಜಾ ವೆಂಕಟಪ್ಪ ನಾಯ್ಕ್ ಟಿ ಎಚ್ ಅವ್ರ ಮನೆ ಸರ್ಚ್ ಮಾಡ್ತಾ ಇದ್ದಾರೆ. ಇನ್ನೂ ಸರ್ಚ್ ಕಾರ್ಯ ನಡೆ ನಡೆದಿದೆ.
ತಾಲೂಕು ಆರೋಗ್ಯಾಧಿಕಾರಿ ಮನೆ, ಖಾಸಗಿ ಆಸ್ಪತ್ರೆಯಲ್ಲಿ ತಪಾಸಣೆ.
ಹೆಚ್ಚಿನ ಒಂದು ಅಸಮತೋಲನ ಆಸ್ತಿಯನ್ನು ಒಂದು ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಮೇರೆಗೆ ನಾವು ಅವರ ಮೇಲೆ ಪ್ರಕರಣ ದಾಖಲಿಸಿ ಒಂದು ಈ ಒಂದು ಶೋಧನಾ ಕಾರ್ಯ ಕೈಗೊಂಡಿದ್ವಿ.
ನೀಟಾಗಿ ಜೋಡಿಸಿಟ್ಟಿರೋ ಚಿನ್ನಾಭರಣ, ಬೆಲೆ ಬಾಳುವ ವಸ್ತುಗಳು, ಐಷಾರಾಮಿ ಮನೆ, ಮೂರ್ನಾಲ್ಕು ಕಾರು ಇದೆಲ್ಲ ಸುರಪುರ ಲೋಕ ದಾಳಿ ವೇಳೆ ಕಂಡ ಚಿತ್ರಣ. ಸುರಪುರ ತಾಲೂಕು ಆರೋಗ್ಯಾಧಿಕಾರಿ ರಾಜಾ ವೆಂಕಟಪ್ಪ ನಾಯ್ಕ ಮನೆ ಮೇಲೆ ಲೋಕ ರೇಡ್ ನಡೆಸಿತು. ಲೋಕಾಯುಕ್ತ ಡಿವೈಎಸ್ಪಿ ಜಿಎಚ್ ಇನಾಂದರ ನೇತೃತ್ವದಲ್ಲಿ ಟಿಎಚ್ಒ ಕಚೇರಿ, ಅದಿತಿ ಹೋಟೆಲ್, ಪೆಟ್ರೋಲ್ ಬಂಕ್, ಖಾಸಗಿ ಆಸ್ಪತ್ರೆ ಸೇರಿ ಐದು ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ತಪಾಸಣೆ ನಡೆಸಿದ್ರು. ಸುರಪುರ ನಗರದಲ್ಲಿರುವ ಡಾಕ್ಟರ್ ಆರ್ವಿ ನಾಯ್ಕ ಮನೆ, ಕಲಬುರಗಿಯ ಮನೆಯಲ್ಲೂ ತಪಾಸಣೆ ನಡೆಸಿದ್ರು. ಆದಾಯ ಮೀರಿ ಆಸ್ತಿ ಗಳಿಕೆ ಹಿನ್ನೆಲೆ ಸುರಪುರ ಟಿಎಚ್ಒ ಮನೆ ಹಾಗೂ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿತು. ತಾಲೂಕಾ ಆರೋಗ್ಯಾಧಿಕಾರಿ ರಾಜಾ ವೆಂಕಟಪ್ಪ ನಾಯ್ಕ್ ಅವರ ಸುರಪುರ ಹಾಗೂ ಕಲಬುರಗಿಯ ನಿವಾಸದ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಿತು. ಅಂದಾಜು ಸ್ಥಿರ ಆಸ್ತಿಗಳ ಮೌಲ್ಯ ಹನ್ನೊಂದು ಪಾಯಿಂಟ್ ಐದು ಕೋಟಿ ಆಗಿದೆ ಎಂದು ಲೋಕಾಯುಕ್ತ ಪೊಲೀಸರು ಮಾಹಿತಿ ನೀಡಿದರು.
ಟಿ ಎಚ್ ಒ ಇದ್ದಾರೆ ಸುರಪುರ, ಇವರು ಹೆಚ್ಚಿನ ಒಂದು ಅಸಮತೋಲನ ಆಸ್ತಿಯನ್ನು ಒಂದು ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಮೇರೆಗೆ ನಾವು ಅವರ ಮೇಲೆ ಪ್ರಕರಣ ದಾಖಲಿಸಿ ಒಂದು ಈ ಒಂದು ಶೋಧನಾ ಕಾರ್ಯ ಕೈಗೊಂಡಿದ್ವಿ. ಸದರಿಯವರ ಬಳಿ ಮನೆ ಮತ್ತು ಅವರ ಶ್ರೀಮತಿಯವರ ಹೆಸರಲ್ಲಿ ಒಂದು ಆಸ್ಪತ್ರೆ ಇದೆ. ಅದೇ ರೀತಿ ಒಂದು ಅದಿತಿ ಹೋಟೆಲ್ ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ ಕಾಂಪ್ಲೆಕ್ಸ್ ಇದೆ. ಹಾಗೆ ಒಂದು ಪೆಟ್ರೋಲ್ ಬಂಕ್ ಇದೆ. ಇವುಗಳೆಲ್ಲ ಪರಿಶೀಲನೆ ಮಾಡ್ತಾ ಇದ್ವಿ. ಪರಿಶೀಲನೆ ಮಾಡಿ ನಂತರ ಕ್ರಮ ಕೈಗೊಳ್ಳಲಾಗುತ್ತೆ.
ಮನೆಯಲ್ಲಿ ಒಂದು ಲಕ್ಷ ಹಣ, ಬೆಲೆ ಬಾಳುವ ಚಿನ್ನಾಭರಣ ಪತ್ತೆಯಾಯಿತು. ಸುರಪುರದ ನಿವಾಸ, ಹೋಟೆಲ್, ಪೆಟ್ರೋಲ್ ಬಂಕ್, ಖಾಸಗಿ ಆಸ್ಪತ್ರೆ ಮೇಲೆ ಲೋಕ ರೇಡ್ ನಡೆಸಿ ಮಹತ್ವದ ದಾಖಲೆ ವಶಪಡಿಸಿಕೊಂಡಿತು.
ಇಲ್ಲ, ಇನ್ನೂ ಈಗ ನಮ್ಮ ಎಸ್ ಪಿ ಉಮೇಶ್ ಸರ್ ಅವರ ಮಾರ್ಗದರ್ಶನದಲ್ಲಿ ಯಾದಗಿರಿ ಲೋಕಾಯುಕ್ತ ಎಸ್ ಪಿ ನಾನು ಮತ್ತು ಇಬ್ಬರು ಇನ್ಸ್ಪೆಕ್ಟರ್ ಸಂತೋಷ್ ರಾಠೋಡ್ ಮತ್ತು ಸಂಗ ಬಾಬಾ ಸಾಹೇಬ್ ಪಾಟೀಲ್ ಬೀದರ್ ಇಬ್ಬರು ಇನ್ಸ್ಪೆಕ್ಟರ್ಗಳು Raja Venkatappa Naik T H ಅವರ ಮನೆ ಸರ್ಚ್ ಮಾಡ್ತಾ ಇದ್ದೀವಿ.
ಹಾಂ.
ಇನ್ನು ಸರ್ಚ್ ಕಾರ್ಯ ನಡೆ ನಡೆದಿದೆ. ಸುಮಾರು ಒಂಬೈನೂರು ಗ್ರಾಮ್ ಬಂಗಾರ, ಒಂದು ಮುನ್ನೂರು ಗ್ರಾಮ್ನಷ್ಟು ಬೆಳ್ಳಿ ಸಾಮಾನುಗಳು ನೋಡ್ಬೇಕು, ಇನ್ನು ದಾಖಲಾತಿಗಳು ಪರಿಶೀಲನೆ ಮಾಡ್ತೀವಿ.
ಹಾಂ. ಹಾಂ. ಹಾಂ.
ಲೋಕಾಯುಕ್ತ ಡಿವೈಎಸ್ಪಿ ಜಿಎಚ್ ಇನಾಂದರ ನೇತೃತ್ವದ ತಂಡ ದಾಳಿ ನಡೆಸಿದ್ರು. ಇನ್ನು ದಾಳಿ ವೇಳೆ ಸುರಪುರದ ನಿವಾಸದಲ್ಲಿದ್ದ ಟಿಎಚ್ಒ ಆರ್ವಿ ನಾಯಕ ಇದ್ರು. ಹನ್ನೊಂದು ನಿವೇಶನಗಳ ಮೌಲ್ಯ ನಲವತ್ತೈದು ಲಕ್ಷ, ಎರಡು ಮನೆಗಳಿದ್ದು ಮೂರು ಕೋಟಿ ಮೌಲ್ಯ ಹೊಂದಿವೆ. ಹದಿಮೂರು ಎಕರೆ ಕೃಷಿ ಭೂಮಿ ಇದ್ದು ಇಪ್ಪತ್ತು ಲಕ್ಷ ಮೌಲ್ಯ ಹೊಂದಿವೆ. ಇದರ ಜೊತೆಗೆ ನಲವತ್ತು ಲಕ್ಷ ಮೌಲ್ಯದ ಒಂದು ಪೆಟ್ರೋಲ್ ಬಂಕ್, ಖಾಸಗಿ ನರ್ಸಿಂಗ್ ಹೋಮ್ ಒಂದು ಪಾಯಿಂಟ್ ಐದು ಕೋಟಿ, ಖಾಸಗಿ ಲಾಡ್ಜ್ ಮತ್ತು ಬಾರ್ ಮೌಲ್ಯ ಐದು ಪಾಯಿಂಟ್ ಐದು ಕೋಟಿ, ಚರ ಆಸ್ತಿ ಒಂದು ಪಾಯಿಂಟ್ ಐದು ನಾಲ್ಕು ಕೋಟಿ. ದಾಳಿ ವೇಳೆ ನಾಲ್ಕು ಪಾಯಿಂಟ್ ಹತ್ತು ಲಕ್ಷ ಅರವತ್ತು ಲಕ್ಷ ಮೌಲ್ಯದ ಆಭರಣಗಳು, ಎಪ್ಪತ್ತು ಲಕ್ಷ ಮೌಲ್ಯದ ಕಾರು ಸೇರಿದಂತೆ ಇತರ ಇಪ್ಪತ್ತು ಲಕ್ಷ ವಶಕ್ಕೆ ಪಡೆಯಲಾಗಿದೆ ಎಂದು ಲೋಕಾಯುಕ್ತರು ತಿಳಿಸಿದರು.
ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳೆಲ್ಲ ಪರಿಶೀಲನೆ ಮಾಡ್ತಾರೆ.
ಹಾಂ.
ಹೋಟೆಲ್ಲು, ಪೆಟ್ರೋಲ್ ಬಂಕು, ಮನೆ, ಆಸ್ಪತ್ರೆ, ಇದರ ದಾಖಲಾತಿಗಳು ಮತ್ತು ಅದಕ್ಕೆ ಬಂದ ಹಣದ ಮೂಲಗಳನ್ನೆಲ್ಲ ಪರಿಶೀಲನೆ.
ಹಾಂ. ಹಾಂ.
Yadgiri incharge S P, ಇದು ಯಾದಗಿರಿ ಒಂದು ಲೋಕಾಯುಕ್ತ ಘಟಕದಿಂದ ನಡೀತಾ ಇರೋದು.
ಹಾಂ. ಹಾಂ.
ಗುಲ್ಬರ್ಗ ಮತ್ತು ಯಾದಗಿರಿ ಎರಡೂ ಜಿಲ್ಲೆಗಳಿಗೆ ನಾನು ಉಸ್ತುವಾರಿಯಾಗಿದ್ದೇನೆ.
ಹಾಂ.
ಇದು ಯಾದಗಿರಿ ಜಿಲ್ಲಾ ಎಸ್ ಪಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾದಗಿರಿ ಸುರಪುರ ಇದರೊಳಗೆ ನಾಲ್ಕು ಕಡೆ ಪೆಟ್ರೋಲ್ ಬಂಕು, ಒಂದು ಅತಿಥಿ ಹೋಟೆಲು, ಆಸ್ಪತ್ರೆ ಮತ್ತು ಮನೆ ಹಾಗೂ ಒಂದು ಅವರ ಕಚೇರಿ.
ಹಾಂ. ಹಾಂ.
ಮಹತ್ವದ ದಾಖಲೆ ಪರಿಶೀಲನೆ ನಡೆಸಿ ಆದಾಯ ಮೀರಿದ ಆಸ್ತಿ ಗಳಿಕೆ ಸಂಬಂಧ ಅಧಿಕಾರಿಗಳ ತಂಡ ದಾಳಿ ನಡೆಸಿದೆ. ಡಾಕ್ಟರ್ ಆರ್ವಿ ನಾಯಕ್ ಒಟ್ಟು ಒಂಬತ್ತು ಪಾಯಿಂಟ್ ಎಂಟು ಏಳು ಕೋಟಿ, ಶೇಕಡಾ ಇನ್ನೂರ ಎಪ್ಪತ್ನಾಲ್ಕು ಪಾಯಿಂಟ್ ಮೂರರಷ್ಟು ಆಸ್ತಿ ಹೊಂದಿದ್ದಾರೆ ಎಂದು ಲೋಕಾಯುಕ್ತರು ತಿಳಿಸಿದರು. ದಾಳಿ ವೇಳೆ ಡಿವೈಎಸ್ಪಿ ಎಸ್ ಹೊಸಮನಿ, ಪಿಐಗಳಾದ ಬಾಬಾ ಸಾಹೇಬ ಪಾಟೀಲ, ರಾಜಶೇಖರ ಹಲಗೋಡಿ, ಸಂತೋಷ್ ರಾಠೋಡ್, ಸಿದ್ದಯ್ಯ ಬೈರೋಗಿ, ಸಂಗಮೇಶ ಹಾಗೂ ಸಿಬ್ಬಂದಿ ಭಾಗಿಯಾಗಿದ್ದರು. News twenty four Bharat, Yadgir.